ಪೂರ್ವ ಸಿದ್ಧತೆ ಹೇಗಿದೆ?
ಸರ್, ಮಹಾಮೇಳಾವಕ್ಕೆ ಅವಕಾಶ ಕೊಟ್ಟಿದ್ದೀರಾ?
ಇಲ್ಲ, ಮಹಾಮೇಳಗೆ ಯಾವುದೇ ಥರ ಅವಕಾಶನೂ ನಾವು ಕೊಟ್ಟಿಲ್ಲ. ಆಲ್ರೆಡಿ ಪ್ರೊಹಿಬಿಟರಿ ಆರ್ಡರ್ಸ್ ಕೂಡ ಮಾನ್ಯ ಪೊಲೀಸ್ ಆಯುಕ್ತರು ಪಾಸ್ ಮಾಡಿದ್ದಾರೆ. ಮತ್ತು ಅದೇ ರೀತಿಯಾಗಿ ನಮ್ಮ ಬಾರ್ಡರ್ ಚೆಕ್ ಪೋಸ್ಟ್ ಕೂಡ ಭಾಳ ನಾವು ಫೋರ್ಟಿಫೈ ಮಾಡಿದ್ದೀವಿ. ಸಿಟಿಯಲ್ಲಿ ಕೂಡ ಎಲ್ಲ ಸೆನ್ಸಿಟಿವ್ ಪ್ಲೇಸಸಲ್ಲಿ ನಮ್ಮ ಫಿಕ್ಸ್ ಪಾಯಿಂಟ್ಸು ಮತ್ತು ಬಂದೋಬಸ್ತ್ನ ನಾವು ಮಾಡಿದ್ದೀವಿ. ತಾವೆಲ್ಲ ನೋಡಿರೋ ಹಾಗೆ ಎಲ್ಲ ಇಂಪಾರ್ಟೆಂಟ್ ಸರ್ಕಲ್ಸಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ನ ನಾವು ಡಿಪ್ಲಾಯ್ಮೆಂಟ್ ಮಾಡಿದ್ದೀವಿ, ಕೆ ಎಸ್ ಆರ್ ಪಿಗೆ ಡಿಪ್ಲಾಯ್ ಮಾಡಿದ್ದೀವಿ, ಮತ್ತು ಸ್ಟ್ರೈಕಿಂಗ್ ಪಾರ್ಟೀಸ್ಗೂ ಸಹ ನಾವು ಡಿಪ್ಲಾಯ್ ಮಾಡಿದ್ದೀವಿ, ಮತ್ತು ಡ್ರೋನ್ನ ಕೂಡ ನಾವು ಬಳಕೆ ಮಾಡ್ತಿದ್ದೀವಿ. ಸೊ ಇದಕ್ಕೆ ಯಾವುದೇ ರೀತಿಯಲ್ಲಿ ನಾವು ಅವಕಾಶ ಮಾಡಿಕೊಟ್ಟಿಲ್ಲ.
ಸೊ ಬೆಳಗಾವಿ ನಾಲ್ಕು ಕಡೆ ಅವ್ರೇನೋ ಇಲ್ಲ, ನೀವು ಬಿಗಿ ಭದ್ರತೆ ಕೈಗೊಂಡಿದ್ದಾರೆ ಇಲ್ಲಿ ನಾಲ್ಕು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ.
ಹೌದು,
ಸೊ ಇಲ್ಲಿ ಜಮಾವಣೆ ಹನ್ನೊಂದೇ ಜಮಾವಣೆ ಆಗ್ತಿಲ್ಲ ಅಂತ ಹೇಳಿದ್ದಾರೆ, ಏನು ಮಾಡ್ತಾರೆ?
ಇಲ್ಲ, ನಾವು ಎಲ್ಲ ಸಿಚುವೇಶನ್ ಬಗ್ಗೆ ನಾವು ಅಲರ್ಟ್ ಇದ್ದೀವಿ. ನಿನ್ನೆ ನೈಟಿಂದನೇ ಮತ್ತು ಲಾಸ್ಟ್ ಟೂ ಡೇಸಿಂದ ನಾವು ಇದ್ರ ಬಗ್ಗೆ ಕೆಲಸ ಮಾಡ್ತಿದ್ದೀವಿ. ಮತ್ತು ನಾವು ಕ್ಲಿಯರ್ ಆಗಿ ಇನ್ಸ್ಟ್ರಕ್ಷನ್ಸ್ ನೀಡಿದ್ದೀವಿ. ಈ ಒಂದು ಕರಾಳ ದಿನಾಚರಣೆಗೆ ನಮ್ಮ ನಾವು ಯಾವುದೇ ಈ ಮಹಾಮೇಳಕ್ಕೆ ನಾವು ಯಾವುದೇ ಥರದ ಪರ್ಮಿಷನ್ ಕೊಟ್ಟಿರೋದಿಲ್ಲ, ಮತ್ತು ಅಂಥದ್ದು ಯಾವುದು ಆಗ್ಲಿಕ್ಕೂ ನಾವು ಬಿಡಂಗಿಲ್ಲ. ಸೊ ಈ ವಿಚಾರದಲ್ಲಿ ನಾವು ಎಲ್ಲ ರೀತಿ ಭದ್ರತೆ ಮಾಡ್ಕೊಂಡಿದ್ದೀವಿ.
ಸೊ ಗುಂಪು ಕೂಡಿ ಬಂದರೆ ಏನಾದರೂ?
ನಾವು ಸಿಚುವೇಶನ್ ತಕ್ಕಂತೆ ರಿಯಾಕ್ಟ್ ಮಾಡ್ತೀವಿ.
ಸರಿ, ಒಬ್ಬ ಮಹಾರಾಷ್ಟ್ರದಿಂದ ಯಾರಾದರೂ ನಾಯಕರು ಬರ್ತಾರೆ, ಗಡಿಯಲ್ಲಿ ಯಾವ ರೀತಿ?
ಗಡಿಯಲ್ಲಿ ನಾವು ಆಲ್ರೆಡಿ ಬಾಚಿ, ಬೆಕ್ಕಿನಕೇರಿ, ರಾಕಸ್ಕೊಪ್ಪ ಮತ್ತು ಈ ಎಲ್ಲ ಜಾಗದಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸವ್ರಿಗೆ ಡಿಪ್ಲಾಯ್ ಮಾಡಿ ಚೆಕ್ ಪೋಸ್ಟ್ ಹಾಕ್ಕೊಂಡು ಎಲ್ಲ ರೀತಿ ಪೂರ್ಣ ಸಿದ್ಧತೆ ಮಾಡ್ಕೊಂಡಿದ್ದೀವಿ.
ಎಸ್.
Okay, thank.